ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ ಸ್ನೇಹಿತರೆ ವೀಕ್ಷಕರೇ. ನಾನು ಇವತ್ತು ನಿಮಗಾಗಿ ಹೇರ್ಗಾಗಿರುವಂಥ ಒಳ್ಳೆ ಹೇರ್ ರೆಮಿಡಿ ತೊಗೊಂಬಂದಿದ್ದೀನಿ. ಇವಾಗ ಸ್ನೇಹಿತರೆ, ಹೇರ್ ರೆಮಿಡಿ ಏನಂದರೆ ನಮ್ಮ ಕೂದಲು ಬಿಳಿ ಕೂದಲ ಸಮಸ್ಯೆ ಕಾಮನ್ ಆಗಿ ಬರ್ತಾ ಇರುವಂಥದ್ದು. ಹಾಗೆ ನಮ್ಮ ಕೂದಲಿಗೆ ಯಾವ ರೀತಿಯಾಗಿ ಬಿಳಿ ಕೂದಲು ಆಗದೇ ರೀತಿ ನಾವು ಕೇರ್ ಮಾಡ್ಕೋಬೇಕಂದ್ರೆ ಏನು ಯೂಸ್ ಮಾಡಬೇಕಂದ್ರೆ ಸ್ನೇಹಿತರೆ, ವೀಳ್ಯದೆಲೆ ನೋಡಿ. ನಾವು ಎಲೆ ತಿಂತೀವಿ, ತಿನ್ನೋದ್ರಿಂದ ನಮ್ಮ ಬಾಯಿ ಯಾವ ರೀತಿಯಾಗಿ ಕೆಂಪಗಾಗುತ್ತೆ ಅದೇ ರೀತಿಯಾಗಿ ನಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿ ಕೆಂಪು ಕೂದಲು ಕೂಡ ಮಾಡ್ಕೋಬೋದು, ಹಾಗೆ ಬ್ಲ್ಯಾಕ್ ಕೂದಲು ಕೂಡ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ನೋಡಿ. ಇವಾಗ ಒಂದು 4ರಿಂದ ಒಂದು 5 ಎಲೆ ತೊಗೊಂಡಿದ್ದೀನಿ ವೀಳ್ಯದೆಲೆ. ಅದು ಇವಾಗ ಕಬ್ಬಿಣದ ಕಡೆಯಲ್ಲಿ ರೀತಿ ಸ್ವಲ್ಪ ಚೂರು ಚೂರಾಗಿ ಮಾಡಿ ಹಾಕಬೇಕು. ಈ ಎಲೆ ಇದ್ದರೆ ಸಾಕು, ನಮ್ಮ ಕೂದಲು ತುಂಬಾ ಶೈನಿಯಾಗಿ ಮತ್ತು ಕೆಂಪಗೂ ಕೂಡ ಮಾಡ್ಕೋಬೋದು, ಕಪ್ಪು ಕೂದಲು ಕೂಡ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೋಬೋದು. ಇವಾಗ ಎಲೆ ನೋಡಿ ಸ್ನೇಹಿತರೆ, ಚೂರು ಚೂರಾಗಿ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಎಲೆ ಮೇಲೆ ಜಜ್ಜಬೇಕು. ಎಲೆ ಜಜ್ಜಿದೀವಿ ಅಂದರೆ ಏನಾಗುತ್ತೆ ಅಂದರೆ ತುಂಬಾ ಚೆನ್ನಾಗಿ ಅದು ಕಲರ್ ಬಿಟ್ಕೊಳ್ಳುತ್ತೆ. ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಂತ. ಸ್ವಲ್ಪ ನೀರು ಹಾಕಿ ಕಬ್ಬಿಣದ ಬಾಂಡೆಯಲ್ಲಿ ಜಜ್ತಾ ಇದ್ದೀನಿ. ನೀವು ಬೇಕಾದರೆ ಮಿಕ್ಸಿಯಲ್ಲಿ ಕೂಡ ಗ್ರೈಂಡ್ ಮಾಡ್ಕೋಬೋದು. ಅದು ಆ ರೀತಿ ಕೂಡ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ಇದೇ ರೀತಿಯಾಗಿ ಮಾಡ್ತೀನಿ ಯಾವಾಗಲೂ ಕೂಡ ಅಂತ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ಸ್ವಲ್ಪನೇ ಜಜ್ಜಿದ ಮೇಲೆ ಎಲೆ ಪೂರ್ತಿ ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗ್ತಾ ಇರುವಂಥದ್ದು ನೋಡಿ. ಈ ಥರ ಎಲೆ ಸ್ವಲ್ಪ ಸಣ್ಣ ಏನಿಲ್ಲ, ತರಿತರಿಯಾಗಿಯೇ ಜಜ್ಕೊಂಡ್ರೆ ಸಾಕು. ಇವಾಗ ಇದು ಎಲೆ ಜಜ್ಕೊಂಡಾಯಿತು. ಮತ್ತು ಸ್ಟವ್ ಮೇಲೆ ಇಟ್ಕೊಂಡು ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ತೀನಿ. ಇವಾಗ ನೋಡಿ, ಒಂದು ಅರ್ಧ ಲೋಟದಷ್ಟು ನೀರು ಆ್ಯಡ್ ಮಾಡಿದ್ದೀನಿ. ನೀರು ಹಾಕಿ ಸ್ವಲ್ಪ ಸ್ಟವ್ ಮೇಲೆ ಚೆನ್ನಾಗಿ ಸಣ್ಣ ಫ್ಲೇಮ್ ಇಟ್ಕೊಂಡು ನಾವು ಇದು ಕುದಿಸ್ಬೇಕು. ಕುದೀತಾ ಇರುವಾಗ ಸ್ನೇಹಿತರೆ, ಇದಕ್ಕೆ ಒಂದು 2 ರುಪೀಸ್ ಇರುವಂಥ ಬ್ರೂ ಕಾಫಿ ಕೂಡ ಅದರಲ್ಲಿ ಆ್ಯಡ್ ಮಾಡಬೇಕು. ಬ್ರೂ ಕಾಫಿ ಕೂಡ ಹಾಕೋದ್ರಿಂದ ನಮ್ಮ ಕೂದಲಿಗೆ ಎಷ್ಟು ಚೆನ್ನಾಗಿ ಶೈನಿಯಾಗಿ ನಮ್ಮ ಕೂದಲು ಕೆಂಪುಗೆ ಮಾಡ್ಕೋಬೋದು ಅಂತ, ಹಾಗೆ ಕಪ್ಪುಗೂ ಕೂಡ ಆಗುತ್ತೆ. ಅದು ಯಾವ ರೀತಿ ಅಂತ ನೋಡಿ. ನಿಮಗೆ ಶೈನಿಯಾಗಿ ಬೇಕಂದರೆ ಈ ಥರ ನಾವು ಕಾಫಿ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಅದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಟೀ ಪುಡಿ ಕೂಡ ಹಾಕಿದ್ದೀನಿ. ಹಾಕಿ ಅದು ಕೂಡ ಕುದಿಸ್ತೀನಿ ಚೆನ್ನಾಗಿ. ಇದೇನಾಗುತ್ತೆ ಅಂದರೆ ನೋಡಿ, ಸ್ವಲ್ಪ ಹೊತ್ತು ಕುದಿಸಿದ್ರೆ ಸಾಕು, ನಮಗೆ ಚೆನ್ನಾಗಿ ಕೆಂಪಗಾಗಿರುವಂಥ ನೀರು ರೆಡಿ ಆಗುತ್ತೆ. ಆವಾಗ ಅದಕ್ಕೆ ನಾವು ಮೆಹಂದಿ ಮಿಕ್ಸ್ ಮಾಡ್ಕೊಂಡು ಹಚ್ಕೋಬೋದು. ಇಲ್ಲ ನಮಗೆ ಕಪ್ಪು ಕೂದಲು ಬೇಕಂದರೆ ಅದರಲ್ಲಿ ನಾವು ಇವಾಗ ಚೆನ್ನಾಗಿ ಕುದೀತಾ ಇರುವಾಗ ನೋಡ್ತಾ ಇರ್ಬೋದು, ಭೃಂಗರಾಜ್ ಮೆಹಂದಿ ಪೌಡ್ರು ಕೂಡ ಹಾಕಬೇಕಾಗತ್ತೆ. ಭೃಂಗರಾಜ್ ಪೌಡ್ರು ತುಂಬಾ ಒಳ್ಳೆಯದು ನಮ್ಮ ಕೂದಲಿಗೆ. ನಮ್ಮ ಕೂದಲು ಕಪ್ಪಗಾಗುತ್ತೆ ಸ್ನೇಹಿತರೆ, ಹಾಗೆ ಗ್ರೋತ್ ಕೂಡ ಚೆನ್ನಾಗಿ ಆಗುತ್ತೆ. ಅದಕ್ಕೋಸ್ಕರ ಭೃಂಗರಾಜ್ ಪೌಡ್ರು ತುಂಬಾ ಒಳ್ಳೆಯದು. 1 ಸ್ಪೂನಷ್ಟು ಭೃಂಗರಾಜ್ ಪೌಡ್ರ್ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ನೇಹಿತರೆ ನೋಡ್ತಾ ಇರ್ಬೋದು, ರೀಟಾ ಕೂಡ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ರೀಟಾ ಪೌಡ್ರು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಅದು ಕೂಡ ಸೇಮ್ ಪ್ರಮಾಣದಲ್ಲಿ ಹಾಕ್ತಾ ಇರೋಂಥದ್ದು. ರೀಟಾ ಪೌಡ್ರ್ ಯಾಕೆ ಹಾಕಿದ್ದೀನಿ ಅಂದರೆ, ಅದರಲ್ಲಿ ನಾವು ಸೀಕಾಕಾಯಿ ಈ ಥರ ರೀಟಾ ಯಾವ ರೀತಿ ಶ್ಯಾಂಪು ರೀತಿ ನಾವು ಬಳಕೆ ಮಾಡ್ತೀವಲ್ಲ, ಅದೇ ರೀತಿಯಾಗಿ ನಮ್ಮ ಕೂದಲು ಮೆಹಂದಿ ಹಚ್ಚಿದ ತಕ್ಷಣ ನಮ್ಮ ಕೂದಲು ತುಂಬಾ ಹಾರ್ಡಾಗುತ್ತೆ ಒಬ್ಬರೊಬ್ರ ಕೂದಲು. ಅದಕ್ಕೋಸ್ಕರ ಸ್ವಲ್ಪ ಅದರಲ್ಲಿ ರೀಟಾ ಹಾಕಿದ್ದೀವಿ ಅಂದರೆ ಅದು ನಾವು ಮೆಹಂದಿ ಹಚ್ಚಿದ್ದೀವಿ ಅಲ್ವ ಅಂತ ಗೊತ್ತಾಗಲ್ಲ, ಅಷ್ಟು ಶೈನಿಯಾಗಿ ಕಾಣಿಸುತ್ತೆ ನಮ್ಮ ಕೂದಲು.
ಅದಕ್ಕೋಸ್ಕರನೇ ಇದು ಸ್ವಲ್ಪ ನಾನು ಅದಕ್ಕೆ ಈ ಥರ ರೀಟ ಹಾಕಿದ್ದೀನಿ. ಇವಾಗ ಅದು ಕೂಡ ಹಾಕಿದ ತಕ್ಷಣ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ತಾ ಇರುವಾಗ ನೀರು ಕಲರ್ ಚೇಂಜ್ ಆಗಿದೆ ಅಂತ ಗೊತ್ತಾದ ಮೇಲೆ ನಾವು ಇವಾಗ ಸೋದಿಸ್ಕೊಂಡು ತೊಗೋಬೇಕು. ನೋಡಿ ಯಾವ ರೀತಿಯಾಗಿ ನೀರು ಚೇಂಜ್ ಆಗಿರುವಂಥದ್ದು ನೋಡಿ ಕಪ್ಪುಗೆ. ಇದರಲ್ಲಿ ನಾವು ಭೃಂಗರಾಜ್ ಮೆಹಂದಿ ಪುಡಿ, ಎಲೆ ಹಾಕಿದ್ದೀವಿ, ಅದ್ರ ಜೊತೆಗೆ ಟೀ ಪುಡಿ, ಕಾಫಿ ಪುಡಿ ಇವೆಲ್ಲ ಕೂಡ ಹಾಕಿದ್ರಿಂದ ನಮ್ಮ ಬಿಳಿ ಕೂದಲಿಗೆ ಕಪ್ಪು ಬಣ್ಣ ಮಾಡುವಂಥ ಹೇರ್ ಪ್ಯಾಕ್ ರೆಡಿ ಆಗ್ತಾ ಇರುವಂಥದ್ದು. ಇವಾಗ ನೋಡಿ ನೀರು ಸೋದಿಸ್ಕೊಂಡಿರೋಂಥ ನೀರು ಅದೇ ಕಬ್ಬಿಣದ ಕಡೆಯಲ್ಲಿ ಮತ್ತೆ ಹಾಕಬೇಕು. ಇವಾಗ ಮೆಹಂದಿ ಯಾವುದಪ್ಪ ತೊಗೊಂಡಿದ್ದೀನಿ ಅಂದರೆ ಸ್ನೇಹಿತರೆ, ನಮ್ಮ ಕಡೆ ಸಿಗುವಂಥದ್ದು ಗಣೇಶ್ ಮೆಹಂದಿ. ನೋಡಿ ಗಣಪತಿ ಮೆಹಂದಿ ಅಂತೀವಿ ಇದು. ಅಂದರೆ ನಾವು ಕೈಗೆ ಹಚ್ಕೊಳ್ಳುವಂಥ ಮೆಹಂದಿ ಪೌಡ್ರ್ ತೊಗೊಂಡಿದ್ದೀನಿ. ಕೆಂಪಗಾಗುತ್ತೆ ಕೈಗೆ ಹಚ್ಕೊಂಡ್ರೆ. ಈ ಥರ ನೀರು ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ನಮ್ಮ ಕೂದಲು ಕಪ್ಪು ಆಗುತ್ತೆ ಸ್ನೇಹಿತರೆ. ಇದು ನ್ಯಾಚುರಲ್ ಆಗಿರುವಂಥ ಮೆಹಂದಿ ಪೌಡ್ರು, ಖಂಡಿತವಾಗಿ ಟ್ರೈ ಮಾಡ್ಬೋದು ನಿಮ್ಮ ಕಡೆ ಸಿಕ್ಕರೆ. ನಾರ್ಮಲಿ ನಾವು ಕೈಗೆ ಹಚ್ಕೊಳ್ಳುವಂಥ ಜಾಸ್ತಿ ಕುಲ್ಲ ಮೆಹಂದಿ ಕೂಡ ಸಿಕ್ಕೇ ಸಿಗುತ್ತೆ, ಅದು ಕೂಡ ಬಳಕೆ ಮಾಡ್ಬೋದು. ಇವಾಗ ಇದರಲ್ಲಿ ಮೆಹಂದಿ ಹಾಕಿದ್ದೀನಿ, ಹಾಕಿ ಕಲಿಸ್ತಾ ಇದ್ದೀನಿ ನೋಡಿ. ಆವಾಗ ಹಿಂದಿನ ಕಾಲದಲ್ಲಿ ಕೈಗೆ ಮೆಹಂದಿ ಕೈಯಿಂದ ನೋಡಿ ಈ ಥರ ಪೌಡ್ರ್ ತಂದು ಕಲಿಸ್ಕೊಂಡು ಹಚ್ತಾಯಿದ್ರು. ಅವರಿಗೆ ಆವಾಗ ಕೋನ್ ಸಿಗ್ತಾ ಇದ್ದಿಲ್ಲ, ಏನಿಲ್ಲ. ಅದೇ ರೀತಿಯಾಗಿರುವಂಥ ಮೆಹಂದಿ ಪೌಡ್ರು ಕೂಡ ಇನ್ನೂ ಕೂಡ ಸಿಗ್ತಾ ಇರುತ್ತೆ. ಆ ಮೆಹಂದಿಗಳು ನಾರ್ಮಲಿ ನಾವು ಈ ಥರವಾಗಿ ಟ್ರೈ ಮಾಡ್ಬೋದು. ಯಾಕಂದರೆ ನೋಡಿ ಅದರಲ್ಲಿ ಇನ್ನೂ ಕೂಡ ಜಾಸ್ತಿ ಕೆಮಿಕಲ್ ಇರಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ಈ ಥರ ನಾನು ಟ್ರೈ ಮಾಡ್ತಾ ಇರ್ತೀನಿ. ಇವಾಗ ನೋಡಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಯಾವ ರೀತಿಯಾಗಿ ತೆಳುವಾಗಿರುವಂಥ ಮೆಹಂದಿ ಕಲಸಿದ ತಕ್ಷಣ ಗಟ್ಟಿ ಆಗ್ತಾ ಇರುವಂಥದ್ದು ನೋಡಿ. ನೋಡಿ ಸೈಡಿಗೆಲ್ಲ ಕಪ್ಪುಗೆ ಬಿಡ್ತಾ ಇರುವಂಥದ್ದು. ಇದೇ ಸ್ನೇಹಿತರೆ ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕಿಗೆ ಒಳ್ಳೇದು ಹೇರ್ ರೆಮಿಡಿ ಅನ್ಬೋದು. ಇವಾಗ ನೋಡಿ, ಇವಾಗ ನೋಡ್ತಾ ಇರ್ಬೋದು ಕೆಂಪು ಆಗ್ತಾ ಇರುವಂಥದ್ದು, ಸೈಡಿಗೆಲ್ಲ ಚೆನ್ನಾಗಿ ಕಲರ್ ಬಿಟ್ಕೊಳ್ತಾ ಇರುವಾಗ ಇದು ಒಂದು 10ರಿಂದ 15 ನಿಮಿಷ ಬಿಟ್ಟರೆ ಪೂರ್ತಿನೇ ಕಪ್ಪು ಆಗುತ್ತೆ. ನೀವೇನಾದರೂ ಓವರ್ ನೈಟ್ ಬಿಟ್ವಿ ಅಂದರೆ ತುಂಬಾ ಕಪ್ಪು ಆಗುತ್ತೆ ಸ್ನೇಹಿತರೆ. ಈ ಥರವಾಗಿರುವಂಥ ಹೇರ್ ಪ್ಯಾಕು ನಿಮಗೆ ಶೈನಿಯಾಗಿ ಬೇಕಂದರೆ ಇದೇ ರೀತಿಯಾಗಿ ಹಚ್ಕೋಬೋದು ಇವಾಗಲೇ. ಮತ್ತು ನಿಮಗೆ ಕಪ್ಪುಗೆ ಬೇಕಂದರೆ ಇದನ್ನು ಸ್ವಲ್ಪ ರಾತ್ರಿ ಪೂರ್ತಿ ಬಿಡಬೇಕು. ಇವಾಗ ನಾನು ಒಂದು 15 ನಿಮಿಷ ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಅಂತ ನೋಡಿ. ನಾನು ಇದನ್ನು ಓವರ್ ನೈಟ್ ಬಿಟ್ಟಿಲ್ಲ ಸ್ನೇಹಿತರೆ, ಒಂದು 15ರಿಂದ 20 ನಿಮಿಷ ಬಿಟ್ಟಿದ್ದೀನಿ. ಚೆನ್ನಾಗಿ ಕಪ್ಪುಗೆ ಸೈಡಿಗೆಲ್ಲ ಬಿಟ್ಕೊಳ್ತಾ ಇರುವಂಥದ್ದು ನೋಡಿ. ಈ ಥರವಾಗಿ ಹೇರ್ ಪ್ಯಾಕು ರೆಡಿ ಮಾಡಿ ನಿಮ್ಮ ಕೂದಲಿಗೆ ನ್ಯಾಚುರಲ್ ಆಗಿರುವಂಥದ್ದು ಬಣ್ಣ ಮಾಡ್ಕೋಬೋದು ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ ಖಂಡಿತವಾಗಿ ಟ್ರೈ ಮಾಡಿ, ನ್ಯಾಚುರಲ್ ಆಗಿರುವಂಥ ವಿಳ್ಯದೆಲೆ ಯೂಸ್ ಮಾಡಿ ಈ ಥರವಾಗಿ ಹೇರ್ ಪ್ಯಾಕ್ ರೆಡಿ ಮಾಡಿದ್ದೀನಿ. ನೀವು ಕೂಡ ಒಂದು ಸರ್ತಿ ಬಳಸಿ ನೋಡಿ, ನಿಮಗೂ ಕೂಡ ಯೂಸ್ ಆದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಹಾಗೆ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಒಂದು ಸರ್ತಿ ಟ್ರೈ ಮಾಡಿದ ತಕ್ಷಣ ನಮ್ಮ ಕೂದಲು ಕಪ್ಪು ಆಗಲ್ಲ ಸ್ನೇಹಿತರೆ. ಇದೇ ರೀತಿಯಾಗಿ ಟ್ರೈ ಮಾಡ್ತಾ ಹೋದರೆ ನಮ್ಮ ಕೂದಲು ಕಪ್ಪು ಆಗುತ್ತೆ. ತಲೆಗೆ ಹಚ್ಚಿದ ತಕ್ಷಣ ನೀವು ಒಂದು 2-3 ಗಂಟೆಗಳ ಕಾಲ ಬಿಟ್ಕೊಂಡು ವಾಶ್ ಮಾಡಬೇಕು. ಹಾಗಿದ್ರೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಧನ್ಯವಾದ.